ನಮಸ್ಕಾರ ವೀಕ್ಷಕರೇ, MythendraQuotes ಚಾನಲ್ಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಶಿವನ ಮೂರನೇ ಕಣ್ಣು ಎಷ್ಟು ಪವರ್ಫುಲ್ ಅಂತ ನೀವು ನೋಡಿದಿರಿ. ಒಬ್ಬ ಋಷಿ ಆ ಕಣ್ಣನ್ನು ಪಡೆದು ಹೇಗೆ ವಿಲವಿಲ ಒದ್ದಾಡಿದ ಅಂತ ನಾವು ತಿಳಿದುಕೊಂಡೆವು. ಆದರೆ ಇವತ್ತು ಅದಕ್ಕಿಂತ ಭಯಂಕರವಾದ ಮತ್ತು ವಿಭಿನ್ನವಾದ ಒಂದು ಕಥೆಯೊಂದರ ಬಗ್ಗೆ ತಿಳಿಯೋಣ. ಶಿವನ ಆ ಮೂರನೇ ಕಣ್ಣಿನಿಂದ ಹೊರಬಂದ ಜ್ವಾಲೆ ಅಥವಾ ಬೆಂಕಿ ನೇರವಾಗಿ ಸಮುದ್ರಕ್ಕೆ ಬಿದ್ದರೆ ಏನಾಗುತ್ತದೆ? ಆ ಬೆಂಕಿಯಿಂದ ಹುಟ್ಟಿದವನು ಸಾಮಾನ್ಯನಾಗಿರಲು ಸಾಧ್ಯವೇ ಇಲ್ಲ ಅಲ್ಲವೇ? ಹೌದು, ಹಾಗೆ ಹುಟ್ಟಿದವನೇ ಪುರಾಣಗಳ ಅತ್ಯಂತ ಬಲಿಷ್ಠ ರಾಕ್ಷಸ. ಅವನ ಹೆಸರು Jalandhara. ಸ್ವತಃ ಶಿವನಿಗೂ ಇವನನ್ನ ಕೊಲ್ಲೋಕೆ ಆಗಲಿಲ್ಲ. Vishnu ವಿನ Sudarshan Chakra ಕೂಡ ಇವನ ಮುಂದೆ ಸೋತು ಹೋಯಿತು. ಏಕೆ ಗೊತ್ತಾ? ಇವನ ಪ್ರಾಣ ಇವನ ಬಳಿ ಇರಲಿಲ್ಲ, ಅದು ಇವನ ಹೆಂಡತಿಯ ಪಾತಿವ್ರತ್ಯದಲ್ಲಿ ಅಡಗಿತ್ತು. ಮತ್ತು ಕೊನೆಗೆ ಈ ರಾಕ್ಷಸನ ಸಂಹಾರಕ್ಕಾಗಿ ಸಾಕ್ಷಾತ್ Vishnu ವೇ ಒಂದು ದೊಡ್ಡ ಮೋಸ ಮಾಡಬೇಕಾಯಿತು. ಆ ಮೋಸದ ಫಲವಾಗಿಯೇ Vishnu ಇವತ್ತು ನಾವು ಪೂಜಿಸೋ Shaligram ಆಗಿ ಬದಲಾದದ್ದು. ಮತ್ತು ಆ ರಾಕ್ಷಸನ ಹೆಂಡತಿಯೇ ಇವತ್ತು ಪ್ರತಿಯೊಬ್ಬರ ಮನೆ ಮುಂದಿರೋ Tulasi ಗಿಡ. ಬನ್ನಿ, ಮೈ ರೋಮಾಂಚನಗೊಳಿಸುವ ಆ ಕಥೆಯನ್ನ ಶುರು ಮಾಡೋಣ. ಈ ಕತೆ ಶುರುವಾಗೋದು ಸ್ವರ್ಗದ ರಾಜ ಇಂದ್ರನಿಂದ. ಒಮ್ಮೆ ಇಂದ್ರ ಮತ್ತು ಗುರು ಬೃಹಸ್ಪತಿ ಕೈಲಾಸಕ್ಕೆ ಶಿವನ ದರ್ಶನಕ್ಕೆ ಹೋಗಿರುತ್ತಾರೆ. ಇಂದ್ರನಿಗೆ ತನ್ನ ಅಧಿಕಾರದ ಬಗ್ಗೆ ಸಿಕ್ಕಾಪಟ್ಟೆ ಅಹಂಕಾರವಿರುತ್ತದೆ. ಆಗ Shiva ಇಂದ್ರನ ಅಹಂಕಾರ ಪರೀಕ್ಷೆ ಮಾಡೋದಕ್ಕೆ ಒಬ್ಬ ದಿಗಂಬರ ಯೋಗಿಯ ವೇಷದಲ್ಲಿ ಅವರ ದಾರಿಗೆ ಅಡ್ಡವಾಗಿ ನಿಲ್ಲುತ್ತಾನೆ. ಇಂದ್ರ ಕೋಪದಿಂದ ಆ ದಿಗಂಬರ ಯೋಗಿಯನ್ನು, ಏ ಯಾರು ನೀನು, ದಾರಿ ಬಿಡು, ನಾನು ದೇವಲೋಕದ ರಾಜ ಅಂತ ಗದರಿಸುತ್ತಾನೆ. ಆದರೆ ಆ ಯೋಗಿ ಕದಲೋದಿಲ್ಲ. ಕೋಪ ತಡೆಯಲಾರದೆ ಇಂದ್ರ ತನ್ನ ವಜ್ರಾಯುಧವನ್ನು ಎತ್ತಿ ಆ ಯೋಗಿಯ ಮೇಲೆ ಪ್ರಯೋಗಿಸಲು ಹೋಗುತ್ತಾನೆ. ಸಾಕ್ಷಾತ್ ಮಹಾದೇವನ ಮೇಲೆಯೇ ಆಯುಧ ಎತ್ತಿದ ತಕ್ಷಣ ಶಿವನಿಗೆ ಎಷ್ಟು ಕೋಪ ಬಂತು ಅಂದರೆ ಅವನ ಮೂರನೇ ಕಣ್ಣು ತೆರೆಯೋಕೆ ಶುರುವಾಯಿತು. ಅಲ್ಲಿಂದ ಪ್ರಳಯದಂತಹ ಬೆಂಕಿ ಹೊರಬಂತು. ತಕ್ಷಣ ಗುರು ಬೃಹಸ್ಪತಿ ಆ ದಿಗಂಬರ ಯೋಗಿಯನ್ನು ಗುರುತಿಸಿದರು. ಇವರು ಸಾಮಾನ್ಯ ಯೋಗಿಯಲ್ಲ, ಸಾಕ್ಷಾತ್ ಮಹಾದೇವ. ಅವರು ಶಿವನ ಕಾಲಿಗೆ ಬಿದ್ದು, ಪ್ರಭು, ಇಂದ್ರನ ತಪ್ಪು ಕ್ಷಮಿಸು, ಈ ಬೆಂಕಿಯನ್ನು ಶಾಂತ ಮಾಡು ಅಂತ ಬೇಡಿಕೊಳ್ಳುತ್ತಾರೆ. ಆದರೆ ಶಿವನ ಮೂರನೇ ಕಣ್ಣಿನಿಂದ ಒಮ್ಮೆ ಹೊರಬಂದ ಬೆಂಕಿಯನ್ನು ವಾಪಸ್ ತೆಗೆದುಕೊಳ್ಳೋಕೆ ಆಗಲ್ಲ. ಆಗ Shiva ಆ ಉರಿಯುತ್ತಿರುವ ಬೆಂಕಿಯನ್ನು ಎತ್ತಿ ನೇರವಾಗಿ ಸಮುದ್ರಕ್ಕೆ ಎಸೆಯುತ್ತಾನೆ. ಆ ಬೆಂಕಿ ಸಮುದ್ರಕ್ಕೆ ಬಿದ್ದ ತಕ್ಷಣ ಆರಿ ಹೋಗಲಿಲ್ಲ, ಬದಲಿಗೆ ಅದು ಒಂದು ಗಂಡು ಮಗುವಾಗಿ ಬದಲಾಯಿತು. ನೀರಿನಲ್ಲಿ ಹುಟ್ಟಿದ್ದರಿಂದ ಮತ್ತು ನೀರನ್ನೇ ಧರಿಸಿದ್ದರಿಂದ ಆ ಮಗುವಿಗೆ Jalandhara ಅಂತ ಹೆಸರಿಟ್ಟರು. ಶಿವನ ಅಂಶವೇ ಆಗಿದ್ದರಿಂದ ಇವನು ಹುಟ್ಟುತ್ತಲೇ ಮಹಾನ್ ಶಕ್ತಿಶಾಲಿಯಾಗಿದ್ದ.
Jalandhara ಬೆಳೆದು ದೊಡ್ಡವನಾದ. ಅವನು ರಾಕ್ಷಸರ ರಾಜನಾದ. ಅವನಿಗೆ ಒಬ್ಬ ಸುಂದರವಾದ ಹೆಂಡತಿ ಇದ್ದಳು. ಅವಳ ಹೆಸರೇ Vrinda. Vrinda ಸಾಮಾನ್ಯ ಹೆಣ್ಣಲ್ಲ, ಅವಳು ಮಹಾನ್ Vishnu ಭಕ್ತೆ ಮತ್ತು ಅಪ್ರತಿಮ ಪತಿವ್ರತೆ. ಅವಳ ಭಕ್ತಿ ಮತ್ತು ಪಾತಿವ್ರತ್ಯದ ಶಕ್ತಿ ಎಷ್ಟಿತ್ತೆಂದರೆ, ಅವಳು ಸಂಕಲ್ಪ ಮಾಡಿಕೊಂಡರೆ ಸಾಕು, ಜಲಂಧರನ ಮೈಮೇಲೆ ಒಂದು ಗಾಯ ಕೂಡ ಆಗುತ್ತಿರಲಿಲ್ಲ. ಅವಳೇ ಅವನ ಪಾಲಿಗೆ ಮೃತ್ಯುಂಜಯ ಕವಚವಾಗಿದ್ದಳು. ತನ್ನ ಶಕ್ತಿಯ ಮದದಲ್ಲಿ Jalandhara ಸ್ವರ್ಗದ ಮೇಲೆ ದಾಳಿ ಮಾಡಿದ. ಇಂದ್ರನನ್ನು ಸೋಲಿಸಿ ಸ್ವರ್ಗದಿಂದ ಓಡಿಸಿದ. ದೇವತೆಗಳು Vishnu ವಿನ ಹತ್ತಿರ ಓಡಿ ಹೋದರು, ಪ್ರಭು, ನೀನೇ ನಮ್ಮನ್ನು ಉಳಿಸಬೇಕು ಅಂತ. ಆಗ Vishnu ಯುದ್ಧಕ್ಕೆ ಬಂದ. ಆದರೆ ಆಶ್ಚರ್ಯ ಏನು ಅಂದರೆ, Vishnu ವಿನ ಯಾವ ಅಸ್ತ್ರವೂ ಜಲಂಧರನನ್ನ ಕೊಲ್ಲೋದಿಕ್ಕೆ ಆಗಲಿಲ್ಲ. ಏಕೆಂದರೆ ಅರಮನೆಯಲ್ಲಿ Vrinda ತನ್ನ ಗಂಡನ ಒಳಿತಿಗಾಗಿ ಪೂಜೆ ಮಾಡುತ್ತಲೇ ಕೂತಿದ್ದಳು. ಅವಳ ಪೂಜೆ ನಡೆಯುವವರೆಗೂ ಜಲಂಧರನಿಗೆ ಸಾವಿಲ್ಲ. ಕೊನೆಗೆ Vishnu ವೇ ಸೋಲೊಪ್ಪಿಕೊಂಡು, Jalandhara, ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದ್ದೇನೆ. ನೀನು ಮತ್ತು ನಿನ್ನ ಹೆಂಡತಿ Vrinda ನನ್ನ ವೈಕುಂಠದಲ್ಲೇ ಇರಬಹುದು ಅಂತ ವರ ಕೊಡುತ್ತಾನೆ. ಕೆಲವು ಪುರಾಣಗಳ ಪ್ರಕಾರ ಲಕ್ಷ್ಮೀ ಜಲಂಧರನ ತಂಗಿ, ಸಮುದ್ರ ಮಂಥನದಲ್ಲಿ ಹುಟ್ಟಿದವಳು. ಹಾಗಾಗಿ Vishnu ಅಳಿಮಯನಾಗುತ್ತಾನೆ. ಆದರೆ ಜಲಂಧರನಿಗೆ ಅಷ್ಟಕ್ಕೆ ಸಮಾಧಾನ ಆಗಲಿಲ್ಲ. ಅವನ ಕಣ್ಣು ಈಗ ಕೈಲಾಸದ ಕಡೆ ಬಿತ್ತು. ಜಲಂಧರನಿಗೆ ತಾನು ಶಿವನಿಗಿಂತ ಶ್ರೇಷ್ಠ ಅಂತ ಸಾಬೀತು ಮಾಡಬೇಕಿತ್ತು. ಅಷ್ಟೇ ಅಲ್ಲ, ಜಗನ್ಮಾತೆ ಪಾರ್ವತಿಯನ್ನೇ ಅಪಹರಿಸುವ ದುರಾಸೆ ಅವನಿಗೆ ಬಂತು. ಇದು ಶಿವನಿಗೆ ಗೊತ್ತಾಗಿ ಪ್ರಳಯ ಕಾಲದ ರುದ್ರನಾಗಿ ಎದ್ದು ನಿಂತ. Shiva ಮತ್ತು ಜಲಂಧರನ ನಡುವೆ ಭಯಂಕರ ಯುದ್ಧ ಶುರುವಾಯಿತು. ದಿನಗಳೇ ಕಳೆದವು, ಯುಗಗಳೇ ಕಳೆದವು. Shiva ಎಷ್ಟೇ ಹೊಡೆದರೂ Jalandhara ಸಾಯಲಿಲ್ಲ. ಪ್ರತಿ ಬಾರಿ ಅವನ ಕತ್ತರಿಸಿದ ತಲೆ ಮತ್ತೆ ಕೂಡಿಕೊಳ್ಳುತ್ತಿತ್ತು. ಕಾರಣ ಒಂದೇ, Vrinda. ಅವಳು ಕಣ್ಮುಚ್ಚಿ ಪೂಜೆ ಮಾಡುತ್ತಿದ್ದಳು. ಅವಳ ಸಂಕಲ್ಪದ ಮುಂದೆ ಶಿವನ Trishul ಕೂಡ ಕೆಲಸ ಮಾಡುತ್ತಿರಲಿಲ್ಲ. ಆಗ Vishnu ವಿಗೆ ಅರ್ಥವಾಯಿತು, ವೃಂದಾಳ ಪಾತಿವ್ರತ್ಯ ಭಂಗ ಮಾಡದೆ ಜಲಂಧರನ ಸಾವು ಸಾಧ್ಯವಿಲ್ಲ. ಇದು ಧರ್ಮವಲ್ಲ ಎಂದು ಗೊತ್ತಿದ್ದರೂ ಲೋಕ ಕಲ್ಯಾಣಕ್ಕಾಗಿ Vishnu ಒಂದು ಕಠಿಣ ನಿರ್ಧಾರ ತೆಗೆದುಕೊಂಡ. Vishnu ಮಾಯಾವಿಯಾಗಿ ಥೇಟ್ ಜಲಂಧರನ ರೂಪ ಧರಿಸಿದ. ಯುದ್ಧಭೂಮಿಯಲ್ಲಿ Jalandhara ಗೆದ್ದಿದ್ದಾನೆ ಎಂದು ಸುಳ್ಳು ಸುದ್ದಿ ಹಬ್ಬಿಸಿದ. ಅರಮನೆಗೆ ನಕಲಿ Jalandhara ಅಂದರೆ Vishnu ಪ್ರವೇಶ ಮಾಡಿದ. ತನ್ನ ಗಂಡ ಗೆದ್ದು ಬಂದ ಎಂದು ಖುಷಿಯಾದ Vrinda ಪೂಜೆಯಿಂದ ಎದ್ದು ಬಂದು ಅವನ ಪಾದ ಮುಟ್ಟಿದಳು. ಸ್ವಾಮಿ, ಗೆದ್ದು ಬಂದ್ರಿ ಅಂತ ಅವನನ್ನ ಅಪ್ಪಿಕೊಂಡಳು. ಯಾವ ಕ್ಷಣ Vrinda ಪರಪುರುಷನನ್ನ ಅಂದರೆ Vishnu ವನ್ನು ಮುಟ್ಟಿದಳೋ ಆ ಕ್ಷಣ ಅವಳ ಪಾತಿವ್ರತ್ಯ ಭಂಗವಾಯಿತು. ಅವಳ ರಕ್ಷಾಕವಚ ಒಡೆದು ಹೋಯಿತು. ಅದೇ ಕ್ಷಣ ಕೈಲಾಸದಲ್ಲಿ ಶಿವನ Trishul ಜಲಂಧರನ ಎದೆ ಸೀಳಿತು. ಶಿವನ ಮೂರನೇ ಕಣ್ಣಿನ ಮಗ ಶಿವನ ಕೈಯಲ್ಲೇ ಅಂತ್ಯವಾದ. ಅವನ ತಲೆ ಬಂದು ನೇರವಾಗಿ ವೃಂದಾಳ ಅರಮನೆಯಲ್ಲಿ ಬಿತ್ತು.
Vrinda ಬೆಚ್ಚಿಬಿದ್ದಳು. ನನ್ನ ಗಂಡನ ತಲೆ ಇಲ್ಲಿದೆ ಅಂದರೆ ನನ್ನ ಮುಂದೆ ನಿಂತಿರೋದು ಯಾರು? ಅವಳು ಕೋಪದಿಂದ ನೋಡಿದಾಗ Vishnu ತನ್ನ ನಿಜರೂಪ ತೋರಿಸಿದ. ಒಬ್ಬ ಪರಮಭಕ್ತೆಗೆ ತನ್ನ ಇಷ್ಟದೈವವೇ ಹೀಗೆ ಮೋಸ ಮಾಡಿದ್ದು ನೋಡಿ ಅವಳಿಗೆ ತಡೆದುಕೊಳ್ಳೋಕೆ ಆಗಲಿಲ್ಲ. ಅವಳ ದುಃಖ ಕೋಪವಾಗಿ ಬದಲಾಯಿತು. ಅವಳು Vishnu ವಿಗೆ ಒಂದು ಭಯಂಕರ ಶಾಪ ಕೊಡುತ್ತಾಳೆ. ಹೇ ನಾರಾಯಣ, ನಿನ್ನ ಭಕ್ತೆಯಾದ ನನ್ನನ್ನೇ ನೀನು ಮೋಸ ಮಾಡಿದೆ, ಕಲ್ಲು ಹೃದಯದವನಂತೆ ವರ್ತಿಸಿದೆ. ಅದಕ್ಕೆ ನೀನು ಕಲ್ಲಾಗಿ ಹೋಗು. ನೀನು ಮೋಸದಿಂದ ನನ್ನ ಗಂಡನಿಂದ ನನ್ನನ್ನು ದೂರ ಮಾಡಿದೆ. ಹಾಗೆಯೇ ಮುಂದೊಂದು ದಿನ ನೀನು ಮನುಷ್ಯನಾಗಿ ಹುಟ್ಟಿ ನಿನ್ನ ಹೆಂಡತಿಯಿಂದ ದೂರವಾಗಿ ಕಾಡಿನಲ್ಲಿ ಅಲೆದಾಡಿ ಕಷ್ಟಪಡು. Vrinda ಕೊಟ್ಟ ಆ ಶಾಪದ ಫಲವಾಗಿಯೇ Vishnu ರಾಮ ಅವತಾರದಲ್ಲಿ ಸೀತೆಯಿಂದ ದೂರವಾಗಿ ನರಳಬೇಕಾಯಿತು. ಮತ್ತು ಅವಳು ಕೊಟ್ಟ ಶಾಪದ ಪ್ರಕಾರ Vishnu ಗಂಡಕಿ ನದಿಯಲ್ಲಿ ಒಂದು ಕಪ್ಪನೆಯ ಕಲ್ಲಾಗಿ ನೆಲೆಸಿದ. ಅದನ್ನೇ ನಾವು ಇವತ್ತು Shaligram ಅಂತ ಪೂಜೆ ಮಾಡುತ್ತೇವೆ. Vrinda ಅಲ್ಲಿಗೆ ಸುಮ್ಮನಾಗಲಿಲ್ಲ. ಅವಳು ತನ್ನ ಗಂಡನ ಚಿತೆಗೆ ಹಾರಿ ಪ್ರಾಣ ಬಿಟ್ಟಳು. ಆಗ Vishnu ತನ್ನ ತಪ್ಪಿನ ಪ್ರಾಯಶ್ಚಿತ್ತಕ್ಕಾಗಿ ಒಂದು ವರ ನೀಡಿದ. Vrinda, ನೀನು ಸತ್ತ ಬೂದಿಯಿಂದ ಒಂದು ಗಿಡ ಹುಟ್ಟಲಿ, ಅದೇ Tulasi. ನೀನು ಇಲ್ಲದೆ ನನ್ನ ಪೂಜೆ ಎಂದಿಗೂ ಪೂರ್ಣವಾಗುವುದಿಲ್ಲ. ನಾನು ಕಲ್ಲಾದರೂ ನಿನ್ನನ್ನು ನನ್ನ ತಲೆಯ ಮೇಲೆ ಧರಿಸುತ್ತೇನೆ. ವೀಕ್ಷಕರೇ, ಇವತ್ತಿಗೂ ಕಾರ್ತಿಕ ಮಾಸದಲ್ಲಿ ನಾವು Tulasi ವಿವಾಹ ಮಾಡುತ್ತೇವೆ. ಅಂದರೆ ಸಾಲಿಗ್ರಾಮಕ್ಕೂ ಮತ್ತು ತುಳಸಿಗೂ ಮದುವೆ ಮಾಡುತ್ತೇವೆ. ಇದು ಕೇವಲ ಹಬ್ಬ ಅಲ್ಲ, ಇದು ಒಬ್ಬ ಭಕ್ತೆಗೆ ದೇವರು ಮಾಡಿದ ಮೋಸಕ್ಕೆ ಕೊಡುತ್ತಿರುವ ಪರಿಹಾರ. ನೀವು ಗಮನಿಸಿರಬಹುದು, Shaligram ನೋಡೋದಕ್ಕೆ ಲಿಂಗದ ಥರ ಇರುತ್ತೆ. ಏಕೆಂದರೆ Jalandhara ಹುಟ್ಟಿದ್ದು ಶಿವನಿಂದ, ಆದರೆ ಶಾಪ ಸಿಕ್ಕಿದ್ದು Vishnu ವಿಗೆ. ಹರಿ ಮತ್ತು ಹರ ಇಬ್ಬರೂ ಒಂದೇ ಅನ್ನೋದನ್ನ ಈ ಕಥೆ ಸೂಚಿಸುತ್ತದೆ. ಮುಂದಿನ ಬಾರಿ ನೀವು Tulasi ಗಿಡಕ್ಕೆ ನೀರು ಹಾಕುವಾಗ ಅಥವಾ ಸಾಲಿಗ್ರಾಮಕ್ಕೆ ನಮಸ್ಕಾರ ಮಾಡುವಾಗ ಈ ರೋಚಕ ಕತೆ ನೆನಪಿಸಿಕೊಳ್ಳಿ. ಒಬ್ಬ ರಾಕ್ಷಸನ ಹೆಂಡತಿಯಾಗಿದ್ದರೂ ವೃಂದಾಳ ಭಕ್ತಿ ಅವಳನ್ನು ಒಬ್ಬ ದೇವತೆಯನ್ನಾಗಿ ಮಾಡಿತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.